ಪಾಪಗಳನ್ನ ತೊಳ್ಕೊಳ್ಳೋದಿಕ್ಕೆ dkshivakumar ಅವರು ಗಂಗೆ ಸ್ನಾನಕ್ಕೆ ಹೋಗ್ತಿದ್ದಾರೆ, ಕುಂಭಮೇಳಕ್ಕೆ ಹೋಗ್ತಿದ್ದಾರೆ ಅನ್ನುವಂತಹ ಟ್ವೀಟ್.
ನೋಡಿ, ಅವ್ರಿಗೆ ಅಪೋಸಿಷನ್ ಲೀಡ್ರು ಏನಾದ್ರು ನನ್ನ ಬಗ್ಗೆ ಮಾತಾಡಿದ್ರೆ ಅವ್ರ ಪಾರ್ಟಿಲಿ ಏನೋ ಗೌರವ ಕೊಡ್ತಾರೆ ಅಂತೇಳಿ ಗೊತ್ತದೆ. ಏನ್ ಬೇಕಾದ್ರೂ ಯಾರು ಬೇಕಾದ್ರೂ ಮಾತಾಡ್ಲಿ, ಇದು ನಮ್ಮ ಧರ್ಮ, ನಮ್ಮ ಕರ್ಮ, ನಮ್ಮ ಆಚಾರ, ನಮ್ಮ ವಿಚಾರ, ನಮ್ಮ ನಂಬಿಕೆ. ಅರ್ಥ ಆಯ್ತಾ? ಗಂಗೆ ಆಗ್ಲಿ, ಕಾವೇರಿ ಆಗ್ಲಿ, ಕೃಷ್ಣ ಆಗ್ಲಿ, ಬ್ರಹ್ಮಪುತ್ರ ಆಗ್ಲಿ, ಅರ್ಕಾವತಿ ಆಗ್ಲಿ, ವೃಷಭವತಿ ಆಗ್ಲಿ, ಯಾರು ಯಾರ ಸೊತ್ತು ಏನಲ್ಲ. ಈ ನೀರಿಗೆ ಬಣ್ಣನೂ ಇಲ್ಲ,
ಆಕಾರನೂ ಇಲ್ಲ.
ಟೇಸ್ಟು ಇಲ್ಲ, ಆಕಾರನೂ ಇಲ್ಲ. ಎಲ್ಲರಿಗೂ ನೀರು ಬೇಕು. ಒಬ್ಬೊಬ್ರು ಅಶೋಕ ಅಂತ ಯಾಕೆ ಹೆಸರಿಟ್ಕೊಂಡಿದ್ದಾರೆ? ಏನಾದ್ರು ಕಲ್ಲು ಅಂತ ಇಟ್ಕೋಬೋದಾಯ್ತಲ್ಲ, ಕಲ್ಲು ಮಣ್ಣು ಅಂತ ಮಡಿಕೋಬೋದಾಯ್ತು. ಹಂಗೆ ಅವ್ರವ್ರು ಏನೇನೋ ಅವ್ರವ್ರದ್ದು ಮಾಡ್ತಾರೆ. ಸೊ ಯಾಕೆ ಅವ್ರಿಗೆ ಏನೋ ಹೆಚ್ಚು ಕಮ್ಮಿ ಆಗಿದೆಯೋ ಗೊತ್ತಿಲ್ಲ. ಅಲ್ಲಿ ಏನೋ ಸ್ವಲ್ಪ ಪ್ರಾಬ್ಲಮ್ ಇರಬೇಕು ಅಂತ ಕಾಣ್ತದೆ ಅವ್ರಿಗೆ. ನನ್ನ ವೈಯಕ್ತಿಕವಾದ ನಂಬಿಕೆ ಬಗ್ಗೆ ಮಾತಾಡೋಕ್ಕೆ ಯಾರಿಗೂ ಹಕ್ಕಿಲ್ಲ. It is ನನ್ನ ವೈಯಕ್ತಿಕವಾದಂಥ ನಂಬಿಕೆ, ನನ್ನ ಭಕ್ತಿ. ಯಾರ ಮೇಲೆ ಭಕ್ತಿನೋ ಏನ್ ಭಕ್ತಿನೋ ನನ್ಗೆ ಬಿಟ್ಟಿದ್ದು.
ಸರ್, ಅವ್ರ ಮನೇಲಿ ಆಗ್ತಿರುವಂತ ಗಲಾಟೆಗಳು, ಆ ಫಜೀತಿಗಳನ್ನ ಮುಚ್ಚಿಟ್ಕೊಳ್ಳೋದಕ್ಕೆ ಈ ರೀತಿ ಪ್ರಯತ್ನಗಳಾಗ್ತಿದೆಯಾ? ನಿಮ್ಮ ಹೆಸರು ತಗೊಳ್ಳೋದು
ಅದನ್ನೇ ಹೇಳ್ದೆ ಅವ್ರಿಗೇನೋ ನಾನು ಹೇಳ್ದೆ ಒಂದೇ ಮಾತಲ್ಲ, ಅವ್ರಿಗೆ ಏನೇನು ಪ್ರಾಬ್ಲಮ್ ಇದೆಯೋ ನನ್ಗೆ ಗೊತ್ತಿಲ್ಲ ಅಂತ. ಏನೇನು ಪ್ರಾಬ್ಲಮ್ ಇದೆಯೋ ನನಗೆ ಗೊತ್ತಿಲ್ಲ ಅವ್ರ ಪ್ರಾಬ್ಲಮ್ಮು. ಟ್ವೀಟಾರು ಮಾಡಲಿ, ಭಾಷಣ ಮಾಡಲಿ, ಅವ್ರಿಗೆ ನಾನು ಉತ್ತರ ಕೊಡೋಕ್ಕೂ ನಂಗೆ ಇಷ್ಟ ಇಲ್ಲ.
ಅಲ್ಲ, ನಿಮ್ಮ ಹೆಸರನ್ನು ತಗೊಳ್ಳೋದು ಸರ್, ಅವರ ಹುಳುಕನ್ನ ಮುಚ್ಚಿಟ್ಕೊಳ್ಳೋ.
ಇರಲಿ, ಅದನ್ನ ನನ್ನ ಹೆಸರು ತಗೊಂಡ್ರೆ ಅವ್ರಿಗೆ ಮಾರ್ಕೆಟು. ಯಾರಿಗೇ ಆಗಲಿ ಅವ್ರಿಗೆ ನನ್ನ ಹೆಸರು ತಗೊಳ್ಳಿಲ್ಲ ಅಂದರೆ ಕೆಲವ್ರಿಗೆ ನಿದ್ರೆನೂ ಬರೋದಿಲ್ಲ, ಕೆಲವ್ರಿಗೆ ಶಕ್ತಿನೂ ಬರೋದಿಲ್ಲ, ಉತ್ಸಾಹನೂ ಬರೋದಿಲ್ಲ, ಹುಮ್ಮಸ್ಸು ಬರೋದಿಲ್ಲ. ಅದಕ್ಕೆ ನಮ್ಮ ಬಗ್ಗೆ ಎಲ್ಲ ಮಾತಾಡ್ತಾ ಇದ್ದಾರೆ.
ಸರ್, ಕುಂಭಮೇಳಕ್ಕೆ ತಾವು ಹೋಗ್ತಿದ್ದೀರಾ?
ಅದ್ರ ಬಗ್ಗೆ ಮತ್ತೆ
ಅದು ಬಿಡ್ರಿ, ನಾನು ಹೋಗ್ತೀನೋ ಬಿಡ್ತೀನೋ ನನ್ಗೆ ಬಿಟ್ಟಿದ್ದದು. It is my, ನನ್ನ ನಂಬಿಕೆ ಅದು. ನಾನು ಹೋಗ್ತೀನೋ ಬಿಡ್ತೀನೋ ನನ್ನ ವಿಚಾರ, ನನ್ನ ವೈಯಕ್ತಿಕವಾದ ವಿಚಾರ. ದಿನ ಇದ್ರೆ ಪೂಜೆ ಮಾಡೋದು ನಂದೇ. ಹಣೆ ಕುಂಕುಮನೋ ವಿಭೂತಿನೋ ರುದ್ರಾಕ್ಷಿನೋ ಏನೋ ಹಾಕೊಳ್ಳೋದು ನಂದೇ. ಕೆಲವರು ಸೂಟು ಬೂಟ್ ಹಾಕೋತಾರೆ, ಕೆಲವರು ಪಂಚೆ ಹಾಕೋತಾರೆ, ಕೆಲವರು ಶರ್ಟ್ ಹಾಕೋತಾರೆ, ಕೆಲವರು ಜುಬ್ಬ ಹಾಕೋತಾರೆ, ಕೆಲವರು ಹಾಫ್ ಶರ್ಟ್ ಹಾಕೋತಾರೆ. ಒಬ್ಬೊಬ್ಬ ಅವ್ರ ಇಷ್ಟ ಬಂದಂಗೆ ಅವ್ರವ್ರು ಇರ್ತಾರೆ. ಅದಕ್ಕೆ ನಾನು ನಿಮ್ಮದೇ ಮಾಡೋಕ್ಕಾಗ್ತದೆ. ಈಗ ನೀವೇ ನೋಡಿ ಮೀಡಿಯಾಲಿ ಇಲ್ಲಿ 25 ಜನ ಇದೆ, 25 25 ಬಣ್ಣ ಬಟ್ಟೆ ಹಾಕೋತೀರಪ್ಪ. ಕೆಲವ್ರಿಗೆ ಕೆಂಪು ಇಷ್ಟ, ಕೆಲವ್ರಿಗೆ ಕಪ್ಪು ಇಷ್ಟ, ಕೆಲವ್ರಿಗೆ ನೀಲಿ ಇಷ್ಟ.
ಅವ್ರು ಒಂದೊಂದು ಇಷ್ಟ.
ಅಲ್ಲ, ಅದು ಅವ್ರವ್ರ ನಂಬಿಕೆ ವಿಚಾರ ಸರ್. ಆದ್ರೆ ಖರ್ಗೆ ಅವರು ಆಡಿದ ಮಾತಿದ್ದು ಈಗ.
ಅದ ಅವರು ಯಾವುದೋ ಒಂದು ವಿಚಾರದಲ್ಲಿ ಅವ್ರು ಹೇಳಿದ್ದಾರೆ. ಅದಕ್ಕೆ ಯಾಕೆ ನೀವು ಎಲ್ಲರಿಗೂ ತಂದಿಕ್ಕಕ್ಕೆ ಏನಾದ್ರು ಮಾಡಿ ಇದ್ರಲ್ಲೇನೆ ಬೆಳೆ ಬೇಯಿಸ್ಕೊಂಡು ಇದ್ರಲ್ಲೇ TRP ನಡೆಸ್ತಾ ಇದ್ದೀರ?
ಅಲ್ಲ ಅಲ್ಲ, ನಾವು ಕೇಳಿದ್ದಿಲ್ಲ ಸರ್, ಅವ್ರು ಹೇಳಿದ್ದ, ಬಿಜೆಪಿ ಹೇಳಿದ್ ನಾವು ಕೇಳ್ತಾ ಇರೋದು.
ಅಶೋಕ್ ಟ್ವೀಟ್ ಮಾಡಿದ್ದಾರೆ ಅನ್ನೋ ಕಾರಣಕ್ಕೆ ಪ್ರಶ್ನೆ ಮಾಡಿದ್ದೆ.
ಅವ್ರು ಮಾತಾಡ್ಲಿ ಬಿಡಿ, ಮಾತಾಡಿ ಪಾಪ ಅವ್ರ ಮಾರ್ಕೆಟಲ್ಲಿ ಇರ್ಲಿ.
ಸರ್, ಎರಡನೇ ಏರ್ಪೋರ್ಟ್ ವಿಚಾರ ಎಲ್ಲಿವರೆಗೂ ಬಂತಂತ ಸರ್?
ಎರಡನೇ ಏರ್ಪೋರ್ಟ್ ವಿಚಾರ ನಮ್ಮ ಇಂಡಸ್ಟ್ರೀಸ್ ಮಿನಿಸ್ಟ್ರು ಅದೆಲ್ಲ ಕಂಪ್ಲೀಟ್ ಇನ್ಫ್ರಾಸ್ಟ್ರಕ್ಚರ್ ಮಿನಿಸ್ಟ್ರು ಅದೆಲ್ಲ ಎಲ್ಲ ಕಡೆನೂ ನೋಡ್ತಾ ಇದ್ದಾರೆ. ಇನ್ನ ನನ್ನ ಹತ್ರ ಚೀಫ್ ಮಿನಿಸ್ಟರ್ ಹತ್ರ ಇನ್ನ ಫೈನಲೈಸೇಷನ್ ಮಾಡಿಲ್ಲ, ಚರ್ಚೆ ಮಾಡಿಲ್ಲ. ಪ್ರಿಲಿಮಿನರಿ ಮೀಟಿಂಗ್ ಆಗಿದೆ, ನಾನು ಇಲ್ಲ ಅಂತ ನಾನು ಹೇಳೋದಿಲ್ಲ. ಸೊ ಗ್ಲೋಬಲ್ ಇನ್ವೆಸ್ಟರ್ಸ್ ಎಲ್ಲ ಮೀಟಿಂಗ್ ಎಲ್ಲ ಮುಗಿಲಿ, ಆಮೇಲೆ CM ನಾವೆಲ್ಲ ಕೂತ್ಕೊಂಡು ತೀರ್ಮಾನ ಮಾಡ್ತೀವಿ.
ಮೈಕ್ರೋ ಫೈನಾನ್ಸ್ ಸುಗ್ರೀವಾಜ್ಞೆ.
ನೀರಿನ ದರ ಸರ್, ನೀರಿನ ದರದ ಪ್ರಸ್ತಾವನೆ ಸಲ್ಲಿಕೆ ಆಗಿದೆ ಅಂತಲ್ಲ ಸರ್? ಪ್ರಸ್ತಾವನೆ ಸಲ್ಲಿಕೆ ಆಗಿದೆ ಅಂತ ಯಾವ?
ಮಾಡಿದ್ದಾರೆ, ಚರ್ಚೆ ಮಾಡಬೇಕು. ನೆಕ್ಸ್ಟ್ ಕ್ಯಾಬಿನೆಟ್ ಅಷ್ಟು ಚರ್ಚೆ ಮಾಡ್ತೀವಿ.